ಮಹಾಂತೇಶ್ ಬೀಳಗಿಯವರು ಒಬ್ಬ ಒಳ್ಳೆಯ ಅಧಿಕಾರಿ. ಅವರು ಅಪಘಾತದಲ್ಲಿ ನಿಧನ ಆಗಿರ್ತಕ್ಕಂಥದ್ದು ದುರ್ದೈವ ಸಂಗತಿ. ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ದಯಪಾಲಿಸಲಿ ಅಂಥೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರಿಗೆ ಒಂದು ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಹುಬ್ಬಳ್ಳಿ ದರ್ಗಾ ಅಕ್ರಮವಾಗಿ ನಿರ್ಮಾಣ ಆಗಿರೋದು. ಅಕ್ರಮಕ್ಕೆ ಒಂದು ರೀತಿಯಲ್ಲಿ ಕಣ್ಮುಚ್ಚಿ ಬೆಂಬಲ ಕೊಟ್ಟಿರ್ತಕ್ಕಂಥ ಜಿಲ್ಲಾಡಳಿತ. ಈಗಾಗಲೇ ನಾವು ಆರಂಭದ ದಿನಗಳಲ್ಲೇ ಅಕ್ರಮ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ರೈಟಿಂಗಲ್ಲಿ ನಾನು ದೂರು ಕೊಟ್ಟಿದ್ದೆ. ಅದಕ್ಕೊಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ ಅಂತಕ್ಕಂಥ ಮಾತು ಹೇಳಿದರು. ಇವೆಲ್ಲ ಕಣ್ಣೊರೆಸ್ತಕ್ಕಂಥ ತಂತ್ರ. ಜಿಲ್ಲಾಡಳಿತ ಅಕ್ರಮವನ್ನು ನೋಡಿಕೊಂಡು ಕಣ್ಣಿದ್ದು ಕುರುಡ್ರಂತೆ, ಕಿವಿ ಇದ್ದು ಕಿವುಡ್ರಂತೆ, ಬಾವುಟ ಕಟ್ಟಿದ್ದಕ್ಕೆ ಬಂದು ಏನೋ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗ್ಬಿಡ್ತು, ಭಗವಧ್ವಜ ಕಟ್ಟಿದರೆ ಅಪರಾಧ ಆಯಿತು ಅಂತ ಕೇಸ್ ಹಾಕುವಂಥ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಅಕ್ರಮ ಮಸೀದಿಯನ್ನು ನೋಡಿ ಅದು ರಸ್ತೆ ಜಾಗವನ್ನು, ನದಿಯ ಜಾಗವನ್ನು ಅತಿಕ್ರಮಿಸಿಕೊಂಡು ಕಟ್ಟಿರೋದನ್ನು ನೋಡ್ತಾ ನೋಡ್ತಾನೆ ನಾವು ದೂರು ಕೊಟ್ಟರೂ ಮೌನ ವಹಿಸಿರ್ತಕ್ಕಂಥದ್ದು. ಜಿಲ್ಲಾಡಳಿತ ಪಾರದರ್ಶಕವಾಗಿಲ್ಲ, ಜಿಲ್ಲಾಡಳಿತ ಪ್ರಾಮಾಣಿಕವಾಗಿಲ್ಲ, ಜಿಲ್ಲಾಡಳಿತ ಸಂವಿಧಾನಕ್ಕೆ ಆಶಯಕ್ಕೆ ತಕ್ಕಂತೆ ನಡ್ಕೊಳ್ತಿಲ್ಲ ಅಂತಕ್ಕಂಥದ್ದು ಸ್ಪಷ್ಟ ಆಗುತ್ತೆ. ಏನು ಉದ್ಘಾಟನೆ ಆದರೂ ಕಾನೂನು ದೊಡ್ಡದಿದೆ. ಈಗಲಾದರೂ ಅಷ್ಟೇ ಅಕ್ರಮವನ್ನು ನೀವು ಸಮರ್ಥಿಸೋದಾದರೆ ಇಂಥ ಅಕ್ರಮಕ್ಕೆ ನೀವೇ ಕುಮ್ಮಕ್ಕು ಕೊಡ್ತೀರಿ, ಮುಂದಾಗ್ತಕ್ಕಂಥ ಕಾನೂನು ಸುವ್ಯವಸ್ಥೆಯ ವ್ಯತ್ಯಾಸಕ್ಕೆ ನೀವೇ ಹೊಣೆ ಆಗ್ತೀರಿ.